Ballari VIMS ಆಸ್ಪತ್ರೆ ಬಾಣಂತಿಯರ ಪಾಲಿಗೆ ಮೃತ್ಯುಕೂಪ. ಇದಕ್ಕೆ ಕಾರಣ ಈ ಆಸ್ಪತ್ರೆಯಲ್ಲಿ ಬಾಣಂತಿಯರ ಸರಣಿ ಸಾವು. ಕಳೆದ 4 ದಿನದ ಅಂತರದಲ್ಲಿ ಇಬ್ಬರು ಬಾಣಂತಿಯರು ಮೃತಪಟ್ಟಿದ್ದಾರೆ. ತಾಯಿಯನ್ನ ಕಳೆದುಕೊಂಡು ಮಗು ತಬ್ಬಲಿಯಾಗಿದ್ರೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಬಳ್ಳಾರಿ ವಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೊಬ್ಬ ಬಾಣಂತಿ ಸಾವು. ವೈದ್ಯರ ನಿರ್ಲಕ್ಷ್ಯ ಆರೋಪ, ಪೋಷಕರ ಆಕ್ರೋಶ. ಬಳ್ಳಾರಿ ವಿಮ್ಸ್ನಲ್ಲಿ ಬಾಣಂತಿಯರ ಮರಣ ಮೃದಂಗಕ್ಕೆ ಕೊನೆ ಬೀಳುವ ಲಕ್ಷಣಗಳೇ ಕಾಣ್ತಾ ಇಲ್ಲ. ಕಳೆದ ವರ್ಷ ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವು ಸಂಭವಿಸಿತ್ತು. ಬಾಣಂತಿಯರ ಸಾವಿಗೆ ರಾಜ್ಯವ್ಯಾಪಿ ಆಕ್ರೋಶವೂ ಭುಗಿಲೆದ್ದಿತ್ತು. ಸರ್ಕಾರ ರಚಿಸಿದ ತಜ್ಞರ ಸಮಿತಿ ಪರಿಶೀಲನೆ ನಡೆಸಿದಾಗ ಕಳಪೆ ಐವಿ ದ್ರಾವಣ ಬಳಕೆ ಸಾವಿಗೆ ಕಾರಣ ಅನ್ನೋ ವರದಿ ನೀಡಿತ್ತು. ಆದ್ರೆ ಇಷ್ಟೆಲ್ಲ ಆದ ಬಳಿಕವೂ ಬಾಣಂತಿಯರ ಸಾವು ಮುಂದುವರೆದಿದೆ. ಜಸ್ಟ್ 4 ದಿನಗಳ ಅಂತರದಲ್ಲಿ ಬಳ್ಳಾರಿಯಲ್ಲಿ ಇಬ್ಬರು ಬಾಣಂತಿಯರು ಕೊನೆಯುಸಿರೆಳೆದಿದ್ದಾರೆ. 4 ದಿನಗಳ ಹಿಂದಷ್ಟೇ ಬಳ್ಳಾರಿ ವಿಮ್ಸ್ನಲ್ಲಿ ಸಿಸರಿಯನ್ಗೆ ಒಳಗಾಗಿದ್ದ ಬಾಣಂತಿ ಮಹಾದೇವಿ ಮೃತಪಟ್ಟಿದ್ದಾರೆ. ವೈದ್ಯರ ನಿರ್ಲಕ್ಷ್ಯದಿಂದಲೇ ಮಹಾದೇವಿ ಸಾವಾಗಿದೆ ಅಂತ ಕುಟುಂಬಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಈ ಬೆನ್ನಲ್ಲೇ ವಿಮ್ಸ್ನಲ್ಲಿ ಹೆರಿಗೆಗೆ ದಾಖಲಾಗಿದ್ದ ಮತ್ತೊಬ್ಬ ಬಾಣಂತಿ ಮೃತಪಟ್ಟಿದ್ದಾರೆ. ಸಿರಗುಪ್ಪ ತಾಲೂಕಿನ ತೆಕ್ಕಲಕೋಟೆ ಗ್ರಾಮದ ರೇಷ್ಮಾಗೆ ಜನವರಿ 6ರಂದು ವಿಮ್ಸ್ನಲ್ಲಿ ಸಿಸರಿಯನ್ ಹೆರಿಗೆ ಮಾಡಲಾಗಿತ್ತು. ಆದರೆ ಜನವರಿ 14ಕ್ಕೆ ರೇಷ್ಮಾ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಹೀಗಾಗಿ ಮತ್ತೆ ವಿಮ್ಸ್ಗೆ ದಾಖಲಿಸಲಾಗಿದೆ. 21 ದಿನಗಳ ಕಾಲ ಚಿಕಿತ್ಸೆ ನೀಡಲಾಗಿದೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ರೇಷ್ಮಾ ನಿನ್ನೆ ಮೃತಪಟ್ಟಿದ್ದಾರೆ.
ವಿತೌಟ್ ಪರ್ಮಿಷನ್, ತಾಯಿ ಪರ್ಮಿಷನ್ ಇಲ್ಲದೆ ಮತ್ತು ಇಲ್ಲಿ ಇರೋ ಪರ್ಮಿಷನ್ ಇಲ್ದಂಗೆ ಸಿಸರಿನ್ ಮಾಡಿದ್ದಾರೆ ಸರ್. ಸಿಸರಿನ್ ಆದಮೇಲೆ ಸರಿಯಾಗಿ ಆರೈಕೆ ಮಾಡಲಾರ್ದೆ ಮೂರನೇ ದಿನಕ್ಕೆ ವಾಪಸ್ ಕಳಿಸಿದ್ದಾರೆ, ಏನಾಗಲ್ಲ ಹೋಗ್ರಿ ಅಂತಂದು. 9 ದಿನದಾಗ ಕರ್ಕೊಂಬಂದಿದ್ದಾರೆ ಸರ್.
ವೈದ್ಯರ ನಿರ್ಲಕ್ಷ್ಯವೇ ರೇಷ್ಮಾಳ ಸಾವಿಗೆ ಕಾರಣ ಅಂತ ಆಕೆ ಕುಟುಂಬಸ್ಥರು ಆರೋಪಿಸ್ತಾ ಇದ್ದಾರೆ. ವೈದ್ಯರು ಸರಿಯಾಗಿ ಚಿಕಿತ್ಸೆ ನೀಡಿಲ್ಲ ಅಂತ ಕಣ್ಣೀರು ಹಾಕಿ ಕುಟುಂಬಸ್ಥರು ತನಿಖೆಗೆ ಆಗ್ರಹಿಸಿದ್ದಾರೆ. ಆದ್ರೆ ಸಿಸರಿಯನ್ ಬಳಿಕ ಲಂಗ್ಸ್, ಹಾರ್ಟ್ ವೀಕ್ ಆಗಿ ರೇಷ್ಮಾ ಮೃತಪಟ್ಟಿದ್ದಾರೆ ಅಂತ ವಿಮ್ಸ್ ಆಡಳಿತ ಮಂಡಳಿ ಸ್ಪಷ್ಟನೆ ನೀಡ್ತಾ ಇದೆ. ಬಳ್ಳಾರಿ ಜಿಲ್ಲಾಸ್ಪತ್ರೆ ವೈದ್ಯ ಸುನಿಲ್ ಕಿಡ್ನಾಪ್ ಕೇಸ್ಗೆ ಟ್ವಿಸ್ಟ್. ವೈದ್ಯ ಸುನಿಲ್ ಅಪಹರಣದ ಸೂತ್ರಧಾರಿ ಕಾಂಗ್ರೆಸ್ ಮುಖಂಡ.
ಬಳ್ಳಾರಿ ಜಿಲ್ಲಾಸ್ಪತ್ರೆ ವೈದ್ಯ ಸುನಿಲ್ ಅಪಹರಣ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಇಡೀ ಪ್ರಕರಣದ ಸೂತ್ರಧಾರಿ ಕಾಂಗ್ರೆಸ್ ಮುಖಂಡ ವಿಜಯಕುಮಾರ್ ಅನ್ನೋದು ತನಿಖೆಯಲ್ಲಿ ಬಯಲಾಗಿದೆ. ಬಳ್ಳಾರಿ ನಗರಸಭೆಯ ಮಾಜಿ ಉಪಾಧ್ಯಕ್ಷರ ಪುತ್ರ ವಿಜಯಕುಮಾರ್ ಹಣದಾಸೆಗೆ ಸಂಚು ರೂಪಿಸಿ ಸುನಿಲ್ ಅಪಹರಣ ಮಾಡಿಸಿದ್ದ.
ಡಾಕ್ಟರ್ ಸುನೀಲ್ ಕುಮಾರ್ ಅವರ ಕಿಡ್ನಾಪ್ ಕೇಸಲ್ಲಿ ಪ್ರಮುಖ ಆರೋಪಿ A1 Vijay Kumar ಅನ್ನೋರನ್ನ ದಸ್ತಗಿರಿ ಮಾಡಿರುತ್ತೆ. ಅದು ಆ ಥರ ಇಲ್ಲ. ವಿಜಯ್ ಕುಮಾರ್ ಅವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು, ಅವ್ರ ಫೋನ್ ಆನಲ್ಲಿ ಇರಲಿಲ್ಲ, ಅವ್ರು ಅಬ್ಸ್ಕ್ಯಾಂಡಿಂಗಲ್ಲಿದ್ದರು. ಆ ದಿವಸ ಸಿಕ್ಕಿರೋದ್ರಿಂದ ನಾವು ಅವ್ರನ್ನ ಅರೆಸ್ಟ್ ಮಾಡಿ ಅವ್ರದ್ದು ಹೇಳಿಕೆ ತಗೊಂಡು.
ದುಡ್ಡಿರೋರು ಖಾಸಗಿ ಆಸ್ಪತ್ರೆಗಳಿಗೆ ದಾಖಲಾಗ್ತಾರೆ, ಆದ್ರೆ ಬಡವರಿಗೆ ಸರ್ಕಾರಿ ಆಸ್ಪತ್ರೆಗಳೇ ಆಧಾರ. ಆದ್ರೆ ವಿಮ್ಸ್ನಲ್ಲಿ ಪದೇ ಪದೇ ಬಾಣಂತಿಯರ ಸಾವಾಗ್ತಾ ಇರೋದು ಜನರಲ್ಲಿ ಆತಂಕ ಹುಟ್ಟುಹಾಕಿದೆ. Narasimhamurthy Kulkarni, Asianet Suvarna News, Ballari.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.